Hello everyone, welcome back to our channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಹ ತುಂಬ ಚೆನ್ನಾಗಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಊರಿಗೆ ಹೋಗಿದ್ದ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರದ್ದು ಇದು ಕಂಟಿನ್ಯೂಷನ್ ಲಾಗು. ಇದನ್ನು ಬಂದು ಹಳ್ಳೀಲಿ ಹೇಗೆಲ್ಲ ನೋಡಿ ಕುತ್ಕೊಂಡು ಮಾತಾಡ್ತಾರೆ ಹೇಗೆ ಅಂತ, ಹೇಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ ಅನ್ನೋದನ್ನು ಇದೊಂದು ಸಣ್ಣ ಝಲಕ ನಿಮ್ಮನ್ನ ತೋರಿಸ್ತಾ ಇದ್ದೀನಿ. ಬಟ್ ಫುಲ್ ವಿಡಿಯೋ ವಾಚ್ ಮಾಡಿ, ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಫುಲ್ ವಿಡಿಯೋ ನೋಡಿ, ಚೆನ್ನಾಗಿರುತ್ತೆ, ಎಂಜಾಯ್ ಮಾಡಿ.
ಓ, ಸರಿ ಹೋಯ್ತು.
ಗೋವಾ ಟ್ರಿಪ್.
ಗೋವಾ ಹೋಗಲ್ಲ ಅಂತಿದ್ರಪ್ಪ.
ಬೀಚಲ್ಲಿ ಆಗ್ಬಿಟ್ಟು ಬೈಕೆ ನನ್ಗೆ ಯಾವ ಗೋವಾ.
ಅಲ್ಲ, ನೀವು ಒಂದ್ಸಲಿಗೆ ನೋಡ್ಬಿಟ್ಟು ಹೆಂಗ್ ಆಗ್ತದಾ? ಅಲ್ಲ ಆಂಟಿ.
ಮೊಬೈಲಲ್ಲಿ ಎಷ್ಟು ಲಾಸ್ಟ್ ಅಲ್ಲಿ ಯಾರು ಅಷ್ಟು ಹೋಗಿಲ್ಲ, ಯಾರೋ ಮೂರ್ ಜನ ಹೋಗಿದ್ದಾರೆ, ಆ ಲೆವೆಲ್ಗೆ ಹೋಗಿದ್ದಾರೆ. ಸುನೇಕ ಕಣ್ಣಲ್ಲಿ ನೀರ್ ಬಂದ್ಬಿಡ್ತು.
ನಾನು ಏನಂತ ಹೇಳಿ ಆಕಾಶ ಏನು ಹೇಳ್ಬೇಡ ಸುಮ್ಮನೆ ನಾವು
ಅಂದ್ರೆ ಅಕ್ಕ ಹೋಗ್ತಾನೆ ಇದ್ದಾಳೆ, ಏನ್ ಈಜ್ ಹೊಡಿತಾರೆ ಹೋಗ್ತಾರೆ, ಈಜ್ ಹೊಡಿತಾರೆ.
ಅದು ಏನ್
ಹೊಡಿತಿದ್ದು.
ಹಾ, ಬೀಚ್ ಅಲ್ವಾ?
ನಮಗಿಂತನೂ ಇನ್ನೂ ಮುಂದೆ ಹೋಗಿ ಹೊಡಿತಾ
ಹಾ, ಹೋಗ್, ಹೌದೌದು, ಹೋಗ್ತಾರೆ.
ಅವ್ನೇನ್ ಮಾಡ್ದ ಒಬ್ಬ ಗಂಡ ಹೆಂಡ್ತಿರ್ ಬಂದಿದ್ರ, ಅವನೇನ್ ಮಾಡ್ದ, ಕಣ್ಣು ಮುಚ್ಕೊಂಡು ನೀರೊಳಗೆ ಹಿಂಗ ಆಡ್ತಾ ಅವ್ನಿಗೆ ಎದ್ದಿ ಬಿದ್ದಿ ಓಡ್ತಾ ಗಂಡನ
ಅವ್ನ್ ಕಳ್ಳ ಹಿಂಗ್ ಉಲ್ಟಾ ಮಲಗಿದ್ದ ಅವನು.
ಉಲ್ಟಾ ಪಕ್ಕೊಂಡ್ ಮಲಗಿದ ಹಿಂಗೆ.
ಹಂಗ್ ಮಲ್ಕೊಂತಾರ.
ಯಾರೋ ಸತ್ತೋಗಿ ತೇಲ್ತಾವ್ರಲ್ಲ, ಆ ತರ ಮಲಗಿದ.
ಅವ್ಳ್ ಭಯ ಬಿದ್ದು.
ಇಲ್ಲಿ ಈಜ್ ಹೊಡಿತಾ ಇತ್ತು ಜೊತೆ, ಅವ್ಳ್ ಜೊತೆ ಈಜ್ ಹೊಡಿತಾ ಇತ್ತು. ಎಗ್ಗ ಮಗ ಓಡ್ತಾನೆ. ಅಲ್ವಾ?
ದೊಡ್ಡಮ್ಮ ಬಂದಲ್ಲ, ಬಂದ.
ಇಲ್ಲ, ಆಡೋಡ್ಕೊಂಡು ಹೋಗಿತ್ತು, ಬರ್ತಾ ಇದ್ದೆ. ಏನ್ ಬಾ ಅಂತ. ಇಷ್ಟೊತ್ತಲ್ಲಿ ಏನ್ ಮಾಡೋಣ ಅಂದ್ರು. ಏನಪ್ಪ ನಿಮ್ ಇಷ್ಟ ಅಕ್ಕ, ನೋಡೋಣ ಅಂದ್ರು. ಅಷ್ಟೇ ಸುಮ್ಮನೆ ಇಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀನಿ. ಶಿವ ಅಂದ್ರೆ ಹಾಕೊಂಡು ತಿನ್ಬಿಟ್ಟು ಹೋಯ್ತಾ ಇರ್ತೀನಿ ಸುಮ್ಮನೆ. ನಾನು ಬೇರೆ ಮನೆ ಖಾಲಿ ಮಾಡ್ಬೇಕಕ್ಕ, ಹೇಳಿದ್ನಲ್ಲ, ಐನೂರಿಗೆಲ್ಲ ಮಾತಾಡ್ಬಿಟ್ಟಿದ್ದೀನಿ ಹೋಮಕ್ಕೆ.
ಯಾವತ್ತು?
ಬರೋ ತಿಂಗ್ಳು 20.
ಈಗ ಏನಂತ?
ಅಷ್ಟರಲ್ಲಿ ಹೆಂಗು ಪಾರ ಎಲ್ಲ ತೊಳ್ಕೊಂಡು ಮಾಡೋಕ್ಕಾಗುತ್ತೆ. ನಂಗೆ ಹೆಂಗ್ ಗೊತ್ತ? ಹಂಗೆಲ್ಲ ಇದ್ದಾಗ ಹಂಗೆಲ್ಲ ಗೊತ್ತಿಲ್ವಲ್ಲ ನಮ್ಗೆ.
ಯಾರು ನೋಡಿದಂಟಿ ನೀವಾ?
ಇಲ್ಲ, ಸುನೇಕನ್ ಕರ್ಕೊಂಡು.
ಏ, ಅವಳು ಇವ್ರ ಮಗಳು ಹೇಳಿದ್ ನನಗೆ ಬಂದಿ.
ಹೌದಾ?
ಅಂತೆ.
ಮಾಯ್ತಾ?
ಹ್ಮ್.
ಅಲ್ಲಿ ಇಟ್ಟುದ ಇಲ್ಲ.
ಅಲ್ಲ, ಹೊಟ್ಟೆ ನೋವು ಅಂತ ಹೇಳಿ ಹಂಗೆ ಹೇಳಿದಾಳೆ.
ಅಮ್ಮಂಗೆ ಹೇಳ್ತಾಳೆ.
ಹೊಟ್ಟೆ ನೋವು ಲೇಟ್ ಅದೆಲ್ಲ ಗೊತ್ತಾಗುತ್ತೆ ಅಕ್ಕ ಅವ್ರಿಗೆ. ನಾವು ಕಮಲ ಏನಾರು ಆದ್ರೆ ನಾವು 5 ದಿನ ಸಪ್ರೇಟಾಗಿ ಮಲ್ಕೊಂತೀವಿ. ಚಾಪೆ ಬೆಡ್ಶೀಟ್ ಎಲ್ಲ ಸಪ್ರೇಟಾ. ಅಮ್ಮ ಇವಾಗ ಬರಲ್ಲ ಒಳಗಡೆ, ನೀನು ಅಡುಗೆ ಮನೆ ಕಳ್ಸಲ್ಲ ಕಮಲನ, ಅಡುಗೆ ಮನೆ 5 ದಿನ ಬಿಡಲ್ಲ ನಾನು. ಬಿಡಲ್ವಾ ಅಮ್ಮ, ಅಕ್ಕ ಡೇಟ್ ಆಗಿದ್ದಾಳಮ್ಮ ಅಂತ ಎಲ್ಲ ತಂದ್ಕೊಡ್ತಾರೆ ಅಕ್ಕ ಬಟ್ಟೆ ಎಲ್ಲ. ಗೊತ್ತು ಮಕ್ಳಿಗೆಲ್ಲ ಗೊತ್ತಿರ್ಲಿ ಬಿಡಿ, ಏನು ಸ್ಕೂಲಲ್ಲೇ ಹೇಳ್ಕೊಡ್ತಾರೆ ಈಗ.
ಅದಕ್ಕೆ ನಾನು ಬೈದೆ, ಅವಳ ಮುಂದೆ ನಿಂತ್ಕೊಂಡು ಅವಳೆ ಸುನಿಯಕ್ಕ ನಾನು ನೋಡ್ತೀನಿ, ಕಡೆ ಆ ಕಡೆ ಕೊಟ್ಟ ಎರಡು ಗೊತ್ತಿ ಬಂದ್ಬಿಟ್ಲು.
ಓಕೆ, ಗೊತ್ತು ಮಕ್ಕಳು.
ನೋಡಬಾರ್ದು ಒಬ್ರು ಮಕ್ಳಿಗೆ ಒಬ್ರು ನೋಡಿದ್ರೆ ನೋಡ್ತೀನಿ ಅಕ್ಕ. ಪಾಪ ನಾಗಮ್ಮ ಬಿಸಿ ಮುದ್ದೆ ಮಾಡಿ ಬಾರೆ ಬಾರೆ ಅನ್ಕೊಂಡು ಇಲ್ಲ, ಅಲ್ಲಿ ಫಸ್ಟ್ ಎಲ್ಲ ನೋಡ್ತೀನಿ ಇರಮ್ಮ, ಅಮ್ಮ ಹೊಟ್ಟೆ ಹಸುವಾರೆ ಬಂದು ತಿಂತೀನಿ. ಇಲ್ಲ, ಫಲ ಮಾಡಿದ್ಳು, ಅನ್ನ ಮಾಡಿ ರಸಾಯನ ಮಾಡಿದ್ಲು, ಟೊಮೊಟೊ ಬಾತ್ ಮಾಡಿದ್ಲು ಬೆಳಗ್ಗೆ ಅವಳೆ. ಇವತ್ತಿನ ಅಡುಗೆ ನನಗಿಲ್ಲ, ಅಡುಗೆ ನಾನು ಮಾಡ್ತೀನಿ, ಅವಳೇ ಮಾಡಿದ್ಲು. ನಾನು ಮಣ್ಣು ಮಣ್ಣು ತೀರ ಇತ್ತಲ್ಲ, ಸರಿ ಸ್ನಾನಕ್ಕೆ ನೀರು ಒಳ್ಳೆ ಉರಿಯಕ್ಕೆ.
ಏನಿದ್ರು ಅದು ಬೀಚಿಂದ ಬಂದ್ಮೇಲೆ ಅಲ್ಲಿ ಸ್ನಾನ ಮಾಡ್ಕೊಡ್ಬೇಕು ನಾವು, ನಾರ್ಮಲ್ ಸ್ನಾನ ಇಲ್ಲಾಂದ್ರೆ
ಇಲ್ಲ ಮನೆ ನಮ್ಮ ಮಳೆ ಬಂತು, ಮಳೆ.
ಓ, ಚೆನ್ನಾಗಿ ಅದೇ ಸ್ನಾನ ಆಗಿ.
ಹುಸಿ ಮಳೆ ಬಂತ.
ಅಯ್ಯೋ, ಬೆಂಗಳೂರು ಕ್ರಾಸಿಂದ ಇದ್ರ
ಇಲ್ಲಿ ಮಲೆಗಳಿಲ್ಲೆಲ್ಲ ರಾತ್ರಿ ಚೆನ್ನಾಗಿ ಹೋಯ್ತಕ್ಕ.
ಬೆಂಗಳೂರು ಕ್ರಾಸ್.
ಇಲ್ಲೂ ಒಸಿ ಬಿದ್ದಿತ್ತಪ್ಪ.
ಬಂದು
ಹೊಂಟೋಯ್ತು ಬಂದಿದ್ರು.
ನಿನ್ನೆ ಜೋರು.
ಹೊಂಟೋಯ್ತು.
ಮೊನ್ನೆ ನೈಟ್ ಜೋರು.
ಎಲ್ಲ ಜೋರು ಮಳೆ.
ಇಲ್ಲ, ಇಲ್ಲಿ ಇನ್ನೂ ಇಲ್ಲ.
ಬೆಂಗಳೂರಲ್ಲಿ ಮಳೆ.
ನಿನ್ನೆ ಮಧ್ಯಾಹ್ನ ಹೋಯ್ತಾ
ಅಣ್ಣ ಒಬ್ರು ನಾಗಮಂಗಲ ಟಿವಿ ಬಂದ್ರು, ಅವರು ಬೆಂಗಳೂರಲ್ಲಿ ಸಖತ್ ಮಳೆ ಅಂದ್ಬಿಟ್ಟು ಬಂದ್ರು. ಅಯ್ಯೋ, ಹಂಗಾರೆ ಹೆಂಗ್ಸ್ರು ಬಂದಿದ್ರಲ್ಲ ಅನ್ಕೊಂಡು ಕಾರಲ್ಲಿ ಕರ್ಕೊಂಡ್ಬಂದು ತಗೊಂಡ್ಬಿಟ್ರು.
ದೇವರೆಲ್ಲ ಇದಾನಪ್ಪ, ನಮ್ಗೆ ಯಾರು ಏನು ಮೋಸ ಮಾಡಿಲ್ಲ.
ನಾವೆಲ್ಲೆಲ್ಲಿ ಹೋದ ನಮ್ಗೆ ಯಾವ್ದು ಏನ್ ಇಷ್ಟುದ್ದ ಮಿಸ್ ಆಯ್ತು, ಅದಾಯ್ತು, ಇದಾಯ್ತು ಏನಿಲ್ಲ.
ನಾವು ಜಾಸ್ತಿ ದೇವ್ರ ಮುಗಿದ್ವಿ ಅಂತ, ನಾವು ಜಾಸ್ತಿ ದೇವ್ರ ಮುಗಿದ್ವಿ ಅಂತ ಹೇಳಿದ್ರಲ್ಲ, ದೇವ್ರು ದೇವ್ರ ಅಂತ ಕೂತವಳು ಮುಕ್ಕೊಂಡು.
ಒಂದ್ ಗಂಟೆ ಟೈಮ್ ಕುತ್ಕೋತಾಳೆ, ಬಿರ್ಬಿರ್ನೆ ಹೋಗೋಣ ಅನ್ನೋದೇ ಇಲ್ಲ. ನಾನು ಸುಮ್ಮನೆ ಇವಳು ಏನ್ ಹಂಗ ಹಿಂಗ್ ಕುತ್ಕೋತಾಳೆ ಅಂದೆ.
ಅಕ್ಕ, ರಾತ್ರಿ ಸ್ನಾನ ಮಾಡಿದಾಗ ನಾವು ಇಲ್ಲಿಂದ ಟ್ರೈನ್ ಎಲ್ಲ ಹೋಗಿ ಡೈರೆಕ್ಟ್ ಎಲ್ಲ ದರ್ಶನ ಮಾಡಿದ್ವಿ. ನನ್ಗೆ ಅದು ಅನ್ಸಿಲ್ಲ. ಅವತ್ ಬಸವ ಜಯಂತಿ ಬೇರೆ, ಸ್ನಾನ ಮಾಡಿ ಮನೆಯಿಂದ ಹೋಗಿ ಮಾಡೋದು.
ಹೌದು, ನಾವ್ ಯಾಕೆ ಫಸ್ಟ್ ರೂಮ್ ಮಾಡ್ಕೊಂಡು ಸ್ನಾನ ಮಾಡಿ ಆಮೇಲೆ ಹೋಗೋದು.
ತೇರೆಲ್ಲ ಎಳ್ದು ಅಂದ್ರೆ
ಅದು ಅದು ಒಬ್ಬೊಬ್ರ ಮನಸ್ಥಿತಿ ಒಂದೊಂಥರ. ಒಬ್ಬೊಬ್ರು ಅಂದ್ರೆ ಮನಸ್ ಶುದ್ಧಿ ಇದ್ರೆ ಸಾಕು ಅಂತಾರೆ, ಒಬ್ಬೊಬ್ರು ಒಬ್ಬೊಬ್ರು ಹಾಗೆ ಒಂಥರ.
ನಮ್ಗೆ ಸಿಕ್ತು.
ಬಟ್ ನಾ ಹೋಗೋದು ದೇವಸ್ಥಾನಗಳಿಗೆ ಹೋಗೋದೇ ಫಸ್ಟ್ ರೂಮ್ ಮಾಡಿ ಸ್ನಾನ ಮಾಡಿ ಆಮೇಲೆ ದರ್ಶನಕ್ಕೆ ಹೋಗೋದು. ಫಸ್ಟ್ ನೀವು ಹೋಗಿದ್ದು ಕದ್ರಿಗ?
ಅಲ್ಲ, ಮಂಗಳಾದೇವಿ.
ಹಾಂ, ಮಂಗಳಾದೇವಿ. ಅದು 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 ತುಂಬ ಪವರ್ಫುಲ್ ದೇವ್ರು ಅಂತ ಹೇಳ್ತಾರೆ ಮಂಗಳಾದೇವಿ.
ಗೋಕರ್ಣನಾಥ. ಕುದ್ರೋಳಿ ಗೋಕರ್ಣನಾಥೇಶ್ವರ. ಅಲ್ಲಿಂದ ನೆಕ್ಸ್ಟ್ ಕದ್ರಿ ಮಂಜುನಾಥ.
ನಿನ್ನೆ ಎರಡಕ್ಕೆ ಹೋದ್ವಾ, ಮೊನ್ನೆ ಎರಡಕ್ಕೆ ಹೋದ್ವಾ ದೇವಸ್ಥಾನ.
ಏನ್ ಹತ್ರ ಆಯ್ತಾ ಕುರುವಜ್ಜ ಇಲ್ಲ?
ಹಾ. ಹೌದೌದು, ಕೊರಗಜ್ಜ.
ಆಯ್ತಾ ಇಲ್ವೇ? ನಾವು ಡೂಪ್ಲೆಕ್ಸ್ ಕಟ್ಬೇಕು ಅಂತ ಕೇಳ್ಕೊಂಡ್ ಬಂದಿದ್ದೀನಿ ಕಣೆ.
ಸರಿ ಆಯ್ತು, ಅವ್ರ ಎಜುಕೇಶನ್ ಬಗ್ಗೆ ಕೇಳಿದ್ರೆ.
ನಾವು ಅವತ್ತು ಸೈಟ್ ಹತ್ರ ಹೋಗಿದ್ವಿ, ಯಾರು ಇಂಜಿನಿಯರ್ ಬಂದ್ವಿ, ಇದು ಡೂಪ್ಲೆಕ್ಸ್ಗೆ ಅಂತ ಪಕ್ಕ ಯಾರು ಕಟ್ತಿದ್ರು, ಪ್ಲಾನ್ ನೋಡ್ತಾ ಇದ್ವಿ. ನಾವು ಡೂಪ್ಲೆಕ್ಸ್ ಕಟ್ಬೇಕಂತ ಪ್ಲಾನ್ ಮಾಡಿದೀವಿ ಅಂತ. ನಾನಂದಲೇ ನೀವು ಓದು ಬುದ್ಧಿ ಕೊಡಿ ಅಂದ್ರೆ ಡೂಪ್ಲೆಕ್ಸ್ ಮನೆ ಬೇಕಾ ನಿಮ್ಗಳಿಗೆ, ದುಡ್ಡು ಸಂಪಾದನೆ ಮಾಡ್ರಮ್ಮ ಅಂದೆ.
ಅಲ್ಲ, ಮಕ್ಳಿಗೂ ಆಸೆ ನೋಡು ಮನೆ ಮೇಲೆ.
ಹ್ಮ್.
ಇಲ್ಲ ಇಲ್ಲ.
ಜಲ್ ಮಾತ್ರ ಬಿಲ್ ಮಾತ್ ಬತ್ತ ಮಾತ್ರ.
ನಿಖಿಲ, ತೆಗಿ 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 ಕೈಯ.
ಅವ್ರ ಅವ್ವ ನೋಡ್ತದೆ ಬಾ ಸ್ನಾನ ಏ ತಗೊಂಟೋದ್ನಿ ಎ ತಗೊಂಟೋದ್ನು ತಡಕ್ ತನಕಲ್ಲ ನಾಗಮ್ಮ.
ಬಾ ಮತ್ತೆ ಬಾಲ.
ಯಾರದು? ಅಲ್ಲಿ ನೋಡು, ಅಲ್ಲಿ ಯಾರದು?
ಲೈ ಲಿಕೋ.
ಬೆಂಗಳೂರವ್ರಿಗೆ ಅವರು ಬರ್ಲಿವಂತೆ. ಅವಾಗ ಬಂದ್ರ ಅನ್ಬಿಟ್ಟು ಸುನಿಗೂ ನಂಗೆ ಫೋನ್ ಹಾಕಿದ್ರು. ಆ ಮಂದಿ ಫೋನ್ ಹಾಕಿ ಅವ್ರು ಬರೋಕೆ.
ಹಂಗೆ ನೋಡ್ಕೊಂಬಂದ್ರೆ
ಏನು ತಗೊಳಕ್.
ನೆನಪಿಗೆ.
ಏನಾರು ತರ್ಬೇಕಲ್ಲ ರಕ್ಷಿ.
ಹ್ಮ್.
ಬಾಳ ಕೈ
ಏನು ಅಂದ್ರೆ ಏನಂದ್ರೆ ಒಂದ್ ಸ್ವಲ್ಪ ಏನಂದ್ರೆ ತರ ಅಂತದ್ ಏನು ಇಲ್ಲ.
ಅಂಗಡಿಗಳಿಗೆ ದೇವಸ್ಥಾನದಲ್ಲಿ ಕೊಟ್ಟರು. ನೆನ್ನೆ ಬೆಳಿಗ್ಗೆ ನಾಷ್ಟ ಮಾಡಿದ, ಮಧ್ಯಾಹ್ನಕ್ಕೆ ಇದೆ ಅಂತ ಊಟ ಕೊಟ್ರು.
ಸೊಪ್ಪಿನ ಸಾರು ನನ್ನ ಫೇವ್ರೇಟು. ಮುದ್ದೆ ಸೊಪ್ಪಿನ ಸಾರು ಹಾಕೊಂಡು ಊಟ ಮಾಡ್ತಾಯಿದ್ರೆ. ಸೊಪ್ಪಿನ ಸಾರು. ಹಲೋ ಗಾಯ್ಸ್, ಇವತ್ತು ಫ್ರೈಡೇ ಮಾರ್ನಿಂಗ್. ನಮ್ಮ ತಂಗಿ ಇದ್ದಾರಲ್ಲ, ಅವ್ರ ನಾದಿನಿಗೆ ಮಗು ಆಗಿದೆ. ಅದರಿಂದ ಅವ್ರ ಅಮ್ಮ ಮನೇಲಿದ್ದಾರೆ. ಅವ್ರು ನೋಡ್ಕೊಂಡು ಬರೋಕ್ಕೆ ಇವತ್ತು ಬೇಗ ರೆಡಿಯಾಗಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿದ್ದೀನಿ. ಅಲ್ಲಿಗೆ ಹೋಗಬೇಕು. ಈಗ ಟಿಫನ್ ಇಡ್ಲಿ, ಇದು ಸಾರಿ, ಉಪ್ಪಿಟ್ಟು ಮಾಡ್ತಿದ್ದಾರಮ್ಮ, ತಿನ್ಕೊಂಡು ಹೊರಡಬೇಕು. ಹಾಂ, ಏನು? ಎಲ್ಲೂ ಇಲ್ಲ ಯಾಕೆ? ಬನ್ನಿ, ಮುಂದೆ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ತೋರಿಸ್ತೀನಿ. ನನ್ನ ತಂಗಿ ನಾದಿನಿ ಅವ್ರ ಬಾಣಂತಿ ಅಲ್ವಾ, ಅದಕ್ಕೆ ಅವ್ರಿಗೆ ನಾವು ಅಪ್ಪ ನಾಗಮಂಗ್ಲದಲ್ಲಿ ಇಳಿಸ್ಬಿಟ್ಟಲ್ಲ ಒಂದು 10 ನಿಮಿಷ ಬರ್ತೀನಿ ಅಂತ ಹೋದರು. ಹಾಗೆ ನಾವು ಅಲ್ಲಿ ಬಾಣಂತಿಗೆ ಇದು ಬ್ರೆಡ್ಡು ರಸ್ಕೆಲ್ಲ ತೊಗೊಳ್ಳೋಣ ಅಂತ ಇಲ್ಲಿ ಬೇಕ್ರಿ ಹತ್ರ ಬಂದು ಹಾಗೆ ಇಲ್ಲಿ ನಿಂತ್ಕೊಂಡಿದ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಹಾಗೆ ಅಲ್ಲೇ ಕೂತಿದ್ವಿ. ನಮ್ಮ ಅಪ್ಪ ಬಂದು ಅವ್ರು ಬರೋವರೆಗೂ. ಹಾಗೆಲ್ಲ ಯಾರೆಲ್ಲ ನನ್ನ ವೀಡಿಯೋನ ನಾಗಮಂಗ್ಲದಿಂದ ಸುತ್ತಮುತ್ತ ಹಳ್ಳಿಗಳಿಂದ ನೋಡ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಕಮೆಂಟ್ ಮಾಡಿ. ನಿಮ್ಮೂರು ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ. ಆಮೇಲೆ ಅಪ್ಪ ಬಂದರು. ಅಪ್ಪ ಬಂದ ನಾವು ಹೋಗ್ತಾ ಇದ್ದೀವಿ ನನ್ನ ತಂಗಿ ಮನೆಗೆ. ನೋಡಿ, ಇದೇ ನನ್ನ ತಂಗಿ ಮನೆ. ಬಂದು ರೀಚ್ ಆದ್ವಿ.
ಧನು ಧನು.
ಅವರು ಸಹ ಬಿರಿಯಾನಿ ಮಾಡಿದರು ನಾವು ಹೋಗೋಷ್ಟ್ರೊಳಗೆ. ಬಟ್ ಅಲ್ಲಿ ಹೋಗಿ ತಿಂದು ನಾವು ಲೇಟಾಗಿ ತಿಂದ್ವಿ. ಸ್ವಲ್ಪ ಟೈಮ್ ಎಲ್ಲ ಅಲ್ಲಿದ್ದು ಬರಬೇಕಾದ್ರೆ ತಿಂದ್ಕೊಂಡು ಬಂದ್ವಿ. ಬಟ್ ಜಾಸ್ತಿ ವೀಡಿಯೋಸ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದೆಲ್ಲ ಸ್ಮಾಲ್ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ. ಬಟ್ ಇವರು ಈ ಅಜ್ಜಿ ಇದ್ದಾರಲ್ಲ, ನಮ್ಮ ತಂಗಿಯರ ಅತ್ತೆಯವರ ಅಮ್ಮ. ಅಂದರೆ ನನ್ನ ತಂಗಿ ಇಲ್ಲಿಲ್ಲ, ಅವ್ರು ಬ್ಯಾಂಗ್ಳೂರಲ್ಲಿರೋದು. ಇಲ್ಲಿ ಅವರ ಅತ್ತೆ ಮಾವ ಇದ್ದಾರೆ.
ಹಾಗೆ ನನ್ನ ತಂಗಿ ಮನೆ ಮುಗಿಸ್ಕೊಂಡು ಇಲ್ಲಿ ನಾಗಮಂಗ್ಲದಲ್ಲಿ ನಮ್ಮ ಅಮ್ಮರಿದ್ದಾರೆ. ನಮ್ಮ ಅತ್ತೆ ಬರೋಕೆ ಹೇಳಿದ್ದು, ಬೆಂಗಳೂರಿಗೆ ಬಂದಾಗ ಅವರು ಬಾ ಊರಿಗೆ ಅಂತ ಹೇಳಿದರು, ಮನೆಗೆ ಬಾ ಅಂತ ಹೇಳಿದರು. ಇದು ಬಂದು ನಮ್ಮ ಅಪ್ಪರ ಮನೆಯೇ. ನಮ್ಮ ಅಪ್ಪ ಇಲ್ಲಿ ಬಾಡಿಗೆ ಕೊಟ್ಟಿದ್ದಾರೆ.
ಬಂದಿರುತ್ತೆ.
ಅದೇ ಮನೇಲಿ ನಮ್ಮ ಅತ್ತೆ ಇರೋದು, ನಮ್ಮ ಅಪ್ಪನ ನಮ್ಮ ಅಮ್ಮನ ಅಣ್ಣ
ಹಾಕ.
ಚಾಕು ಹಚ್ಚು.
ಇರೋದು. ಇವರು ಇಲ್ಲಿ ಮನೆ ಕಟ್ತಿದ್ದಾರೆ ಊರಲ್ಲಿ, ಬೆಂಗಳೂರಲ್ಲಿ ಅಂತೇಳಿ ಅಲ್ಲಿಗೆ ಶಿಫ್ಟ್ ಆಗ್ತಾರೆ. ಇವರು ಇಲ್ಲಿದ್ದಾರೆ. ನಾನು ಹಾಗೆ ಅಲ್ಲಿ ತಂಗಿ ಮನೆಗೆ ಹೋಗಿದ್ವಲ್ಲ, ಹಾಗೆ ಇಲ್ಲಿ ಹೋಗಿದ್ದು ಹೋಗೋಣ ಅಂತೇಳಿ ಬಂದಿದ್ದೀನಿ ನಾನು.
ಬಿಡು ಇದ್ಯಾಕ ಇದ್ಯಾವುದು ಅವಳು ತಂದಿರೋದಾ?
ಹ್ಞೂ, ಕೊಡಿಲಿ. ಅದು ಇದು ಕೂದಿರೋದು ಕೊಂಡು ಕೊಡು.
ಕರಿಯಲ್ಲ. ಇನ್ನೊಂದಾ?
ಅಳಸೆ ಕೂದಿದ್ದು ಬೇಡ, ಕೊಡಿಲಿ, ಇದೇ ಚೆನ್ನಾಗಿ ಹರಿಯುತ್ತೆ. ಅಳಸ್ದಂಗೆ ಕೂದ್ಬಿಟ್ಟು ಗ್ಯಾಸಲ್ಲಿ ಹಚ್ಚಿದೆ.
ಹ್ಞೂ, ಹಣ್ಣಾಗ್ಬಿಟ್ಟಿದಲ್ಲ.
ನಾಳೆ ಅಣ್ಣ.
ವೈಟ್ ಕಲರಾ?
ಅಚ್ಚು, TV ಯಾರೆಲ್ಲ ನೋಡ್ತಾ ಇರೋದು? ಅದ್ರೊಳಗೆ ಹಾಕು, ಅಲ್ಲೇ ಚಮಚ ಅದಲ್ಲ, ಹಾಕು ಉಪ್ಪು.
ಇಲ್ಲ, ಹಾಕು ಅದಕ್ಕೆ.
ಚಮಚ ಅವ್ನಿಗೆ ಹೇಳ್ಬೇಡ.
ಯಾರು?
ಹೆಂಗೆ ಕುಡಿತಾ ಕೂತ್ ನೋಡಿ, ಬರೀ ತಲೆ ಕಾಲು.
ಎಲ್ಲಂಟಿ? ಓ, ಇದು ನೋಡಿದ್ದೀನಿ. ನಿನ್ ಮುಖನೇ ಇಲ್ಲ.
ಮಕ್ಕ ಐತಿ ನೋಡು.
ಹ್ಞೂ ಹ್ಞೂ ಹ್ಞೂ
ಏನು ಮಾಡಕ್ಕೆ ಹೋಗುತ್ತೆ?
ಆಯ್ತಾ ನೀ ಇದ್ದ?
ಖಾರ ಜಾಸ್ತಿ ತಿನ್ಬಿಟ್ಲಕ್ಕಂಡ್ಲ ಅಚ್ಚು ನೀನು.
ಹ್ಞೂ
ತಿನ್ನು ಮಾಯನಣ್ಣ. ತಾಡ್ತಾ ಬಿಟ್ಟಿಲ್ವನ?
ಹ್ಞೂ, ಅಲ್ಲಿ ಗದ್ದೆ ಬಿಡ್ತಿತ್ತಲ್ಲಪ್ಪ, ಇಲ್ವಾ?
ಹ್ಞೂ, ತಳಗಿಲ್ಲ ಮುಟ್ಕೊಬಿಟ್ಟು ಹೆಚ್ಚು ಕೈ ತೊಳಿ.
ನೋಡಿ.
ಇದೇನ್ಲ ಇದು?
ಹ್ಞೂ, ಹಂಗೆ ಕಾಣ್ತೀವಿ ಇಲ್ಲಿ.
ಹ್ಞೂ, ಉಜ್ಬೇಕಾದ ಕಲ್ಲಲ್ಲಿ.
ಬೇಡ.
ಅಯ್ಯೋ ಅಚ್ಚು.
ಬಿಡು, ಬರ್ರಿ ಬರುತ್ತೆ, ಟೈಮ್ ಐತ್ರಿ.
ಹ್ಞೂ, ಇದಕ್ಕೆ ಹೋಗಿ ಇನ್ನೇನು ಭಾನುವಾರ ಬರ್ಬೇಕಲ್ಲ, ಇಲ್ಲೇ ಇರ್ತಾರೆ ನಾಳೆ ಒಂದು ದಿವಸ. ಹೋಗೋಣ.
ತಗೊಂಬ ಇನ್ನೊಂದು ತಗೊಂಡೋಗೋಣ.
ನೋಡಲ್ಲ ಆವೆ ಕಣೆ, ಕೈ ತೊಳಿ ಫಸ್ಟ್ ಇಲ್ಲಿ ನಮಗೆ.
ಅವ್ರ ಗಿಡ ಇದೆಯಂಟಿ.
ಪಕ್ಕದಲ್ಲಿ ಐತೆ ಅವ್ರು ಹೊಲ್ದ ಪಕ್ಕದಲ್ಲಿ, ಅಲ್ಲಿ ತಗ ಬರ್ತಾನೆ ಕಿತ್ಕೊಂಡು.
ಹಿಂಗೆ ಚೆನ್ನಾಗಿರ್ತಾವ ಒಳ್ಳೆ ಹಳ್ಳಿ ಕಡೆ.
ಚಂದ. ಅವೇನೇ ಇದ್ರು ವರ್ಷಕ್ಕೊಂದು ಹಣ್ಣಲ್ವ ಇವು, ತಿನ್ಬೇಕು ಆ ಟೈಮಲ್ಲಿ. ಚಂದ ಸೀಸನ್ ಅಲ್ವಾ, ಯಾವಾಗಲೂ ಬರಲ್ವಲ್ಲವ ಅದು, ಯಾವಾಗಲೂ ಬಂದ್ರೆ ಚೆನ್ನಾಗೂ ಇರಲ್ಲ.
ಹಾಗೆ ನಮ್ಮ ಅತ್ತೆ ಮನೆಯಿಂದ ಬಂದು ಹಾಗೆ ಇಲ್ಲಿ ಬರ್ತಾ ನಾಗಮಂಗ್ಲದಲ್ಲಿ ನಮ್ಮಪ್ಪ ಚಿಕನ್ ಏನು ಬೇಕು ಅಂದರು, ನಾವು ಚಿಕನ್ ಅಂದ್ವಿ. ಚಿಕನ್ ತೊಗೊಂಡು ಊರಿಗೆ ಬಂದ್ವಿ. ಊರಿಗೆ ಬಂದಮೇಲೆ ಇಲ್ಲಿ ಆಂಟಿದಿರೆಲ್ಲ ಕೂತಿದ್ರಲ್ಲ, ಅವ ಶುಕ್ರವಾರ ಆಗಿತ್ತಲ್ವ, ಇನ್ನು ನೆಕ್ಸ್ಟ್ ಶುಕ್ರವಾರ ಆಗಿದ್ದರಿಂದ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಿತ್ತು ಅಂತೇಳಿ ಇಲ್ಲಿ ಹೂ ಕಿತ್ಕೊಳ್ಳೋಕೆ ಬಂದರು. ನಾನು ಇಲ್ಲೇ ಬಂದು ಹಾಗೆ ಕೂತ್ಕೊಂಡ್ವಿ.
ಇದಾಗವೆ ಜಾಸ್ತಿ, ಅದಕ್ಕೆ ನೆರೆ ಕೂದ್ಲಾಗವಲ್ಲ.
ನಾನು ಹಂಗೆ ಹುಸಿ ಕರೆಯೋದಿಲ್ಲ ಕಣ, ಅದಕ್ಕೆ ತೊಂದರೆ ನೋಡಿ. ಏನು ಬರಬೇಕು ನನಗೆ ಏನಿದ್ರೆ ಬರ್ತವೆ. ನಮ್ಮ ಶ್ರಾವಣಿ ತಲೆಯಲ್ಲಿ ಹತ್ಕೊಂಡ್ಬಿಟ್ಟಿದ್ದ ಅಕ್ಕ, ಹಾಸ್ಟ್ಲಿಗೆ ಹೋಯ್ತಿದ್ನಲ್ಲ, ಹತ್ಕೊಂಡಿದ್ದ.
ಈಗ ಈಗಲೂ ಹಾಸ್ಟೆಲ್
ರಜಾ ಕೊಟ್ಟವ್ರಲ್ಲ.
ಅದೇ ಇವಳು ಮೈತ್ರಿ.
ಫ್ರಿಜ್ಜಲ್ಲಿ ನೀರಿಟ್ಟಿದ್ಯತೆ ಇಲ್ಲ?
ಇಲ್ಲ ಇಲ್ಲ, ಇಡೋದೇ ಇಲ್ಲ. ಈಗ ನಾನು ಅವನು ಇಟ್ಟಿದ್ದ ಕುಡ್ಕೊಂಡು ಖಾಲಿ ಬಾಟ್ಲಿ ಈಚೆ ಕಡೆ ಹಾಕ್ತೆ ಅಂತ ಇಡೋದಿಲ್ಲ ಜಾಸ್ತಿ ನೀರು, ಇವಾಗ ಬರೀ ಅದನ್ನೇ ಕುಡಿತಾನೆ ಅಂತ. ಅವನು ಹಾಯ್ಕೋತಾನೆ ಹಿಡ್ದಿಗೆ, ನಾನು ಹಾಕೋದಿಲ್ಲ. ನಮ್ಮ ಜಗಣ ಬೈತು ಮೊನ್ನೆ, ಹಿಡ್ದೆಲ್ಲ ಹಾಕೊಂಡು ನೀರು ಅಷ್ಟಕ್ಕಂತ ಇದು ಕುಡಿತೀರೋ ಅಂತ ತೆಗ್ದ್ಬಿಟ್ಟ ಅವ್ನು.
ಬೆಳಿಗ್ಗೆ ತಾನೇ
ಇಷ್ಟಕ್ಕೊಂದು ಕುಡಿತೀಯಲ್ಲ ಹಿಂಗೆ ಅಂತ, ಇಷ್ಟೊಂಥರ ಕೋಲ್ಡ್ ಕುಡಿತಿದ್ಯಲ್ಲ ಅಂತ ತೆಗೆದಿಟ್ಬಿಟ್ಟ.
ಬಂದು ಮನೆಗೆ ಬಂದು ಪೂಜೆ ಎಲ್ಲ ಮಾಡಿದ್ರು ಅಮ್ಮ. ಆಮೇಲೆ ಚಿಕನ್ ಸಾರು ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ಈಚೆ ಮಾಡ್ತಾಯಿದ್ದೀವಿ. ಇವರು ಒಳಗಡೆ ಅಡುಗೆ ಮನೇಲಿ ನಾನ್ ವೆಜ್ ಮಾಡೋದಿಲ್ಲ, ಆದ್ದರಿಂದ ಹೊರಗಡೆ ಮಾಡ್ತಾರಲ್ವ, ಇಲ್ಲಿ ಹೊರಗಡೆ ಪ್ಯಾಸೇಜ್ ಥರ ಇದೆ, ಇಲ್ಲಿ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಇಲ್ಲೇ ಸ್ಟವ್ ಇಟ್ಕೊಂಡು ಇಲ್ಲೇ ಮಾಡ್ತಾಯಿದ್ದೀವಿ. ಇಲ್ಲಿ ಸಾಂಬಾರು ಮಾಡಿಬಿಟ್ಟು ಒಳಗಡೆ ಅನ್ನ ಮುದ್ದೆ ಮಾಡ್ಕೊಳ್ತೀವಿ.
ಒಂದೇನು ಬೇಜಾರಂದರೆ ಒಂದು ಎಗ್ ಬೇಯಿಸೋದಾಗಲಿ, ಒಂದು ಆಮ್ಲೆಟ್ ಮಾಡ್ಕೊಳ್ಳೋದಾಗಲಿ, ಈ ಥರ ಚಿಕ್ಕ ಪುಟ್ಟದ್ದು ಏನಾದರೂ ನಾನ್ ವೆಜ್ ಐಟಮ್ ಮಾಡ್ಕೊಳ್ಬೇಕು ಅಂದಾಗ ಈ ಥರ ಹೊರ್ಗಡೆ ಮಾಡ್ಕೊಳ್ಬೇಕಂದ್ರೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ಅದಷ್ಟೇ. ಅದು ಬಿಟ್ಟರೆ ಇನ್ನೆಲ್ಲ ಬೇರೆದೆಲ್ಲ ಓಕೆ, ಚೆನ್ನಾಗಿರುತ್ತೆ ಇಲ್ಲಿ ಮಾಡ್ಕೊಳ್ಳೋದಕ್ಕೆ. ಒಂದೊಂದು ದೇವ್ರಿಗೆ ಆಗುತ್ತೆ, ಒಂದೊಂದು ದೇವ್ರಿಗೆ ಆಗಿ ಬರೋದಿಲ್ಲ. ಆ ಉದ್ದೇಶಕ್ಕೋಸ್ಕರ ಹಿಂಗೆ ಮಾಡೋದಷ್ಟೇ. ಬಟ್ ನಾನೇನು ಇಲ್ಲೇನು ಅಡುಗೆ ಏನು ಮಾಡೋಕ್ಕೆ ಹೋಗಲ್ಲ ಅಮ್ಮನ ಮನೆ, ಯಾಕೆಂದರೆ ಏನೋ ಚಿಕ್ಕ ಪುಟ್ಟದ್ದು ಹೆಲ್ಪ್ ಮಾಡ್ತೀನಿ ಅಷ್ಟೇ ಹೊರತು ನಾನು ಎಲ್ಲ ಫುಲ್ಲು ನಾನು ಮಾಡೋದಕ್ಕೆ ಹೋಗಲ್ಲ, ಎಲ್ಲ ಅವರೇ ಮಾಡ್ಕೊಳ್ತಾರೆ. ಎಲ್ಲ ಸ್ಪೇಷಿಯಸ್ ಆಗಿದೆ, ಬಟ್ ಅದೊಂದೇ ಇದು ಮಾಡಿಕೊಂಡ್ರೆ ಅದು ಬಿಟ್ಟರೆ ಬೆಸ್ಟ್, ಇನ್ನೇನು ಪ್ರಾಬ್ಲಮ್ ಇಲ್ಲ. ನೀನು ತಿರುಗಿಸ್ಬೇಕು, ತಿರ್ಗ್ಸೋಕ್ಕಾಗ್ತಾಯಿಲ್ಲ, ಅದು ಚಿಕ್ಕದಾಯ್ತು.
ಇನ್ನು ಅಡುಗೆ ಎಲ್ಲ ಆಯಿತು, ಊಟ ಮಾಡ್ತಾಯಿದ್ದೀವಿ. ಸಾಂಬಾರು ಒಂದು ಸ್ವಲ್ಪ ಖಾರ ಆಗಿತ್ತು ಅನಿಸುತ್ತೆ, ಬಟ್ ಓಕೆ, ಚೆನ್ನಾಗಿತ್ತು. ಹಾಗೆ ನಾವಿನ್ನೂ ಟಿವಿ ತಂದಿಲ್ಲ, ದೊಡ್ಡದು ಹೊಸದು, ಅದರಿಂದ ಫಸ್ಟ್ ಇತ್ತು ಚಿಕ್ಕ ಟಿವಿನೇ, ಅದನ್ನೇ ಅಲ್ಲಿ ಇಟ್ಕೊಂಡಿದ್ದೀವಿ.
ಅಲ್ಲೇ ನಂದಿತ್ತು, ಅದಕ್ಕೆ ಕಟ್ ಮಾಡಿಬಿಡು ಅಂತ.
ತಂಗಿ ಅವ್ರ ನಾದಿನಿ ಪಾಪ ನೋಡೋಕ್ಕೆ ಹಂಗೆ ಅತ್ತೆ ಮನೆಗೆ ಹೋಗಿ ಬಂದೆಲ್ಲ, ಮತ್ತೆ ಹಾಗೆ ಮಾವಿನಕಾಯಿ ಕೊಟ್ಟಿದ್ದರು, ತೊಗೊಂಡು ಬಂದಿದ್ದೆ. ಇಲ್ಲೆಲ್ಲ ಇದ್ದಾರಲ್ಲ, ಎಲ್ಲ ಇದ್ದರೆ ಎಲ್ಲ ತಿಂತಾರಲ್ಲ, ಒಬ್ಬರೇ ಕುತ್ಕೊಂಡು ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಬಿಟ್ಟು ತಿಂತಾ ಇದ್ವಿ.
ಹೆಂಗ್ ಗಂಟ ಬಂದ್ವಿ ನೋಡಿ ನಾವು ಅದಕ್ಕೆ ಅಕ್ಕ.
ಒಟ್ನಲ್ಲಿ ಎಲ್ಲ ಹೆಂಗಸ್ರೆ ಅಂತ ಹೇಳ್ಬಿಟ್ಟು ಅವ್ರು ಹೆಂಗೋ ದಾರಿ ತೋರಿಸಿದ್ರು.
ಮಾಯಣ್ಣ ಬಂದಿದ್ದ, ಅವನೇ ಭದ್ರಾವತಿಗೆ ಹೋಗ್ಬೇಕು ಅಂತ ಅವನು 4 ಗಂಟೆ ಹತ್ರ ಬಂದ. ಇದೇನು ಮಾಯಣ್ಣ ಇಷ್ಟೊತ್ತಿನಲ್ಲಿ ಅಂದ. ಆಮೇಲೆ ಪೇಪರ್ ಹೆಂಗ್ ಬರ್ತದೆ, ನಾವು ಹಿಂಗೆ
ಅಚ್ಚು ಹೊಡಗಪ್ಪ, ನೀರು ತಗೋಬಾ.
ಹೋಗಿದ್ರಿ.
ಇಲ್ಲ.
ಆಮೇಲೆ ಪೇಪರ್ ಹೆಂಗ್ ಬರ್ತದೆ 4:30ಗೆ, ಆ ಪೇಪರ್ ಎಲ್ಲ ಹೋಗಿ ಕಂಬಳಿ ಇಟ್ಕೊಳ್ಳಿ ಅಂತ ಅಂದ. ಅವ ಅಣ್ಣನ, ಅಯ್ಯೋ ಅಣ್ಣ, ಒಂದು 200 ರೂಪಾಯಿ ಕೊಡ್ತೈತೆ.
ಪಾಪ ಇಲ್ಲ ಅಂದ್ರೆ ಅಷ್ಟೊತ್ತಲ್ಲಿ ಯಾರು ಬಂದಿದ್ರು? ಡ್ರೆಸ್ ಹಾಕೊಂಡಿದ್ದು ಯಾಕೆ ನೀವು ಕತ್ತಲಿ?
ಇವರೆಲ್ಲ ನಮ್ಮಮ್ಮ ಮತ್ತು ಈ ಸೈಡ್ ಮಂಗಳಾಂಟಿ ಇದ್ದಾರಲ್ಲ, ಇನ್ನೊಬ್ಬರು ಸುನಂದಾಂಟಿ ಅಂತೇಳಿ ಲಾಸ್ಟ್ ಲಾಗಲ್ಲಿ ತೋರಿಸಿದ್ದೆ. ಅವರೆಲ್ಲ ಎಷ್ಟು ಮಾತಾಡ್ತಾಯಿದ್ರು ನೋಡಿ. ಆ ಸುನಂದಾಂಟಿಯರ ಮನೆಯೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ವಿ ಇದ್ರ ಬಗ್ಗೆ. ಇವರೆಲ್ಲ ಏನಂದರೆ ಮಂಗಳೂರು ಬೀಚು ಮತ್ತು ಕದ್ರಿ ಮಂಜುನಾಥ ಸ್ವಾಮಿ, ಮಂಗಳಾದೇವಿ ಈ ಥರ ಟೆಂಪಲ್ಗೆ ಹೋಗಿದ್ದರು ಒಂದು 2 ಡೇಸು. ಅಲ್ಲಿ ಏನೇನೆಲ್ಲ ಆಗಿತ್ತು, ಏನೇನೆಲ್ಲ ಕಾಮಿಡಿ ಆಗಿತ್ತು ಅಂತೆಲ್ಲ ನಮ್ಮ ಹತ್ರ ಶೇರ್ ಮಾಡ್ಕೊಳ್ತಾಯಿದ್ರು. ನಾವು ಎಲ್ಲ ಅದನ್ನು ಕೇಳಿಸ್ಕೊಂಡು ನಗ್ತಾ ಇದ್ವಿ. ನಿನ್ನೆ ವೀಡಿಯೋದಲ್ಲೂ ಅಪ್ಲೋಡ್ ಮಾಡಿದ್ದೀನಿ ಮಾತಾಡ್ತಾ ಇದ್ದಿದ್ದು ಅದೆಲ್ಲ. ಇವತ್ತಿನ ವೀಡಿಯೋದಲ್ಲೂ ಹಾಗೆ ಒಬ್ಬೊಬ್ಬರ ಹತ್ರ ಹಿಂಗೆಲ್ಲ ಹೇಳ್ಕೊಳ್ತಿದ್ರಲ್ವ, ಅದೆಲ್ಲ ಕಾಮಿಡಿಯಾಗಿ ಇರೋ ಏನೇನೆಲ್ಲ ಕಾಮಿಡಿ ಮಾಡಿದ್ರು ಅದೆಲ್ಲ ಮಾಡಿಕೊಂಡು ಕುಳ್ತಿದ್ರು. ಇವತ್ತಿನ ವಿಡಿಯೋ ಇಷ್ಟೇ ಗೈಸ್. ನೀವು ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹೀಗೆ ಹಳ್ಳಿ ಜನರ ಲೈಫ್ ಸ್ಟೈಲ್ ಒಂಥರ ಚೆನ್ನಾಗಿರುತ್ತೆ. ಹೀಗೆ ಎಲ್ಲ ಕುತ್ಕೊಂಡೆಲ್ಲ ಒಬ್ರಿಗೊಬ್ರು ಶೇರ್ ಮಾಡ್ಕೊಳ್ತಿರ್ತಾರಲ್ಲ, ಇದೊಂಥರ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀವಿ. ನಿಮಗೂ ಇಷ್ಟ ಆಯಿತಾ ಅಂತ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋನ ಫುಲ್ ವಿಡಿಯೋ ವಾಚ್ ಮಾಡಿದವ್ರಿಗೆ ವೆರಿ thank you. ಹಾಗೆ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ, ಲೈಕು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದರ ನೆಕ್ಸ್ಟ್ ಕಂಟಿನ್ಯೂಷನ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಆದರೆ ಇದು ನಾನು ಅದು ಆಲ್ಟರ್ನೇಟ್ ಡೇಸು ಅದನ್ನು ನೋಡ್ಕೊಂಡು ನಾನು ಅಪ್ಲೋಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಹೇಗನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹೀಗೆ ನಿಮ್ಮ ಆಶೀರ್ವಾದ ಹೀಗಿರಲಿ ಅಂತ ಕೇಳ್ತಾ ತಿಂಡಿ ಅಲ್ಲಿಗೆ ಎಂಡ್ ಮಾಡ್ತೀನಿ. Bye bye, take care.